ಫ್ರೆಂಡ್ಸ್, ಇವತ್ತೊಂದು ಹಣ್ಣಿನ ವೆರೈಟಿ ತೋರಿಸ್ತೀನಿ. ಈ ಹಣ್ಣಿನ ವೆರೈಟಿ ಹೆಂಗೆ ಅಂದರೆ ಡೈಲಿ ನಿಮ್ಗೆ ಹಣ್ಣು ಸಿಗ್ತಾನೆ ಇರುತ್ತೆ, ಅನ್ಲಿಮಿಟೆಡ್ ಹಣ್ಣು, ಡೈಲಿ ಹಣ್ಣು ಆಗ್ತಾನೆ ಇರುತ್ತೆ. ಈ ಡಾಕ್ಟ್ರೆಲ್ಲ ರೆಕಮೆಂಡ್ ಮಾಡ್ತಾರೆ ಡೈಲಿ ಒಂದೊಂದು ಹಣ್ಣು ತಿನ್ನಬೇಕು ಅಂತ. ಸೊ ಆ ಥರ ಮಾಡೋದಕ್ಕೆ ಮನೆಯಲ್ಲೇ ಈ ಹಣ್ಣಿನ ಮರನ ಇಟ್ಕೊಂಡ್ಬಿಟ್ರೆ ನಿಮಗೆ ಡೈಲಿ ಸಿಗ್ತಾನೆ ಇರುತ್ತೆ, ಪೇಟೆಯಿಂದ ತರಬೇಕಂತಲೇ ಇಲ್ಲ. ಸೊ ಅದಕ್ಕೆ ಈ ಮರನ ನಿಮ್ಮ ಮನೇಲಿ ಇಟ್ಕೊಂಡ್ರೆ ಡೈಲಿ ನಿಮ್ಗೆ ಹಣ್ಣು ಸಿಗುತ್ತೆ. ಸೊ ಇದೇ ನೋಡಿ ಹಣ್ಣಿನ ಮರ. ಇದು ಮರ ಅಂಜೂರ ಅಂತ. ಸುಮಾರು ಒಂದು 4 ವರ್ಷಕ್ಕೆ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇದಕ್ಕೆ ಜಾಗ ಮಾತ್ರ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಮನೆ ಎದುರುಗಡೆ ಇಟ್ಕೊಂಡ್ರೆ ತಂಪಾಗಿ ನೆರಳೆಲ್ಲ ಬರುತ್ತೆ. ಫುಲ್ ಕಾಯಿ ಮಾತ್ರ ಇದಕ್ಕೆ ಹೆಂಗೆ ಬಿಡುತ್ತೆ ಅಂದರೆ ಗೊಂಚು ಗೊಂಚಲಾಗಿ ಬಿಡುತ್ತೆ. ವರ್ಷ ಪೂರ್ತಿ ಹಣ್ಣು ಸಿಗ್ತಾನೆ ಇರುತ್ತೆ. ಇವತ್ತು ದೀಪಾವಳಿ ಹಬ್ಬ. ಸೊ ಅದಕ್ಕೆ ಹಣ್ಣನ್ನೆಲ್ಲ ಕೊಯ್ದು ನಾನು ಆಕಳಿಗೆ ಕೊಡಬೇಕು ಅಂತ ಬಂದಿದ್ದೀನಿ. ಸೊ ಇದು ನೋಡಿ, ತೋರಿಸ್ತೀನಿ ಹಣ್ಣು. ಒಂದು ಮರ ಇದ್ದರೆ ಸುಮಾರು ಒಂದು 3 ವರ್ಷದ ನಂತರ ನಿಮಗೆ ಡೈಲಿ ಒಂದು 4-5 ಹಣ್ಣು ಸಿಕ್ಕೇ ಸಿಗುತ್ತೆ. ನೀವು ಈ ಥರ ಕೊಯ್ತಾ ಇದ್ದರೆ ಡೈಲಿ ಹಣ್ಣು ಜಾಸ್ತಿ ಕೂಡ ಆಗುತ್ತೆ. ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ಏನೇನಿದೆ ಅಂತ ನೀವು ಗೂಗಲ್ ಚೆಕ್ ಮಾಡಿ. ನನಗೆ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಇದು ಹತ್ತಿ ಹಣ್ಣು ಥರನೇ ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಜ್ಯೂಸ್ ಕೂಡ ಸೂಪರ್ ಆಗುತ್ತೆ. ನೋಡಿ, ಈ ಥರ ಇರುತ್ತೆ ಹಣ್ಣು. ಸ್ವೀಟ್ ಕೂಡ ಚೆನ್ನಾಗಿರುತ್ತೆ. ಈ ಥರ ಗೊಂಚು ಗೊಂಚಲಾಗಿ ಕಾಯಿ ಬಿಡುತ್ತೆ ನೋಡಿ, ಎಷ್ಟು ಕಾಯಿ ಬಿಟ್ಟಿದೆ ಅಂತ. ಸೊ ಡೈಲಿ ಇದು ಎರಡೆರಡು ಹಣ್ಣು, ಮೂರು ಮೂರು ಹಣ್ಣು ಆಗ್ತಾ ಇರುತ್ತೆ. ಸೊ ಈ ಥರ ಒಂದು ಮರ ಮನೇಲಿದ್ದರೆ ತುಂಬಾ ಒಳ್ಳೆಯದು. Thank you for watching. ಇದಾಗ ಇದಕ್ಕೆ ಆಕಳಿಗೆ ಕೊಡೋಣ.
ಹ್ಞೂ, ತಗೋ.